Child modelling ಹೆಸರಿನಲ್ಲಿ ಪೋಷಕರಿಗೆ ಲಕ್ಷ ಲಕ್ಷ ಪಂಗನಾಮ ಆದಂತಹ ಸುದ್ದಿ ಇದು. ಬೆಂಗಳೂರಿನ ಪೋಷಕರೊಬ್ಬರಿಗೆ ಸೈಬರ್ ಕಳ್ಳರು ವಂಚನೆಯನ್ನ ಮಾಡಿದ್ದಾರೆ. ಮಹಾವಂಚನೆ ಇದು. ಮಗಳನ್ನ ಮಾಡೆಲ್ ಮಾಡೋದಕ್ಕೆ ಹೋಗಿ 3.7 ಲಕ್ಷ ಕಳೆದುಕೊಂಡಿದ್ದಾರೆ ತಾಯಿ. ಬೆಂಗಳೂರಿನ ವಿದ್ಯಾರಣ್ಯಪುರದ ಸುಮಾ ಎನ್ನುವವರು ಮೋಸಕ್ಕೆ ಒಳಗಾಗಿದ್ದಾರೆ. ಲಿಟಲ್ ನೆಸ್ಟ್ ಎಂಬ ಪೇಜ್ ಕ್ರಿಯೇಟ್ ಮಾಡಿದ್ರು ಸೈಬರ್ ವಂಚಕರು. ಲಿಟಲ್ ನೆಸ್ಟ್ ಎಂಬ child modelling page ಇದು. ಆ ಪೇಜ್ ಲಿಂಕ್ ಅನ್ನ ಒತ್ತುತ್ತಾರೆ ಸುಮಾ. ಈ ಸಂದರ್ಭದಲ್ಲಿ ಮಗುವಿನ ದಾಖಲಾತಿಯನ್ನ ಸೈಬರ್ ವಂಚಕರು ಪಡೆದುಕೊಳ್ತಾರೆ. ಟೆಲಿಗ್ರಾಮ್ ಗ್ರೂಪ್ಗೆ ಅವರನ್ನ ಸೇರಿಸ್ತಾರೆ. ಅಂದ್ರೆ ಸೇರಿಸ್ಕೊಳ್ಳಿ ಅಂತ ಮೆಸೇಜ್ ಕೊಡ್ತಾರೆ, ಲಿಂಕ್ ಕಳುಹಿಸ್ತಾರೆ. ಕೆಲ ಟಾಸ್ಕ್ ಅನ್ನ ನೀಡಿ ಸುಮಾ ಬಳಿ 11,000ವನ್ನ ಪಡಿತಾರೆ ಸೈಬರ್ ವಂಚಕರು. 11,000 ಹೂಡಿಕೆಗೆ 7,000 ಲಾಭ ಬಂದಿದೆ ಅಂತ 19,000ವನ್ನ ಆರಂಭದಲ್ಲಿ ಕೊಡ್ತಾರೆ. ಹಂತ ಹಂತವಾಗಿ ಹಣ ಹೂಡಿಕೆ ಮಾಡಿಸ್ಕೊಂಡು ನಂಬಿಕೆಯನ್ನ ಹುಟ್ಟಿಸ್ಕೊಳ್ತಾರೆ. ಅದಾದ ನಂತರ ಸುಮಾ ಅವರಿಂದ 3,74,000 ಹಣ ಹೂಡಿಕೆ ಮಾಡಿಸಿದ್ರು, ವಂಚನೆ ಮಾಡಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್. ಈಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಸುಮಾ ಮೋಸ ಹೋಗಿದ್ ಹೇಗೆ? ಏನಿದು ಚೈಲ್ಡ್ ಮಾಡಲಿಂಗ್ ಹೆಸರಿನಲ್ಲಾಗಿರುವಂತಹ ವಂಚನೆ?
ವೀಣಾ, ಈ ಸುಮಾ ಎಂಬುವಂಥವ್ರು ಅವರಿಗೆ ಒಬ್ಬ ಸಣ್ಣ ಪುಟಾಣಿ ಮಗಳಿದ್ದಾಳೆ. ಅವರ ಕನಸು ಏನಂತಂದ್ರೆ ಮಗಳನ್ನ ಮಾಡೆಲ್ ಆಗಿ ಮಾಡಬೇಕು ಅನ್ನುವಂಥದ್ದು. ಹೀಗೆ ಫೇಸ್ಬುಕ್ ಅಲ್ಲಿ ಒಮ್ಮೆ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ಒಂದಷ್ಟು ಬಣ್ಣ ಬಣ್ಣದ ಫೋಟೋಗಳನ್ನ ಹಾಕಿ ಚೈಲ್ಡ್ ಮಾಡೆಲ್ ಅಂತೇಳಿ ಒಂದು ಜಾಹೀರಾತನ್ನ ನೋಡ್ತಾರೆ. ಆ ಜಾಹೀರಾತನ್ನ ನೋಡಿ ಅವರನ್ನ ಒಂದು ಲಿಂಕ್ ಇರುತ್ತೆ, ಅದನ್ನ ಸಂಪರ್ಕ ಮಾಡಿದಂಥ ಸಂದರ್ಭದಲ್ಲಿ ಒಂದು ಟೆಲಿಗ್ರಾಮ್ ಅವರ ಮಗಳ ದಾಖಲಾತಿಗಳನ್ನ ತೆಗೆದುಕೊಂಡು ಒಂದು ಟೆಲಿಗ್ರಾಮ್ ಗ್ರೂಪ್ಗೆ ಅವರನ್ನ add ಮಾಡ್ತಾರೆ.
Okay,
ಅದರಲ್ಲಿ ಆಡ್ ಮಾಡಿದಂಥ ಸಂದರ್ಭದಲ್ಲಿ ಅಸಲಿ ದೋಖ ಅಲ್ಲಿಂದ ಪ್ರಾರಂಭ ಆಗುತ್ತೆ. ಮೊದಲಿಗೆ ಆಕೆ.
thank you Harish. Child modelling ಹೆಸರಿನಲ್ಲಿ ಸುಮಾ ಎನ್ನುವ ಮಹಿಳೆಗೆ ಮೋಸ ಆಗಿದೆ. ಸೈಬರ್ ಕಳ್ಳರು ಯಾವ ಯಾವ ರೀತಿ ಮೋಸ ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಎಕ್ಸಾಂಪಲ್ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.